ಆಗಂಗಿಲ್ಲ ಅನ್ನುವುದಕ್ಕೆ ಈ ವೇದಿಕೆ ಒಂದು ಸಾಕ್ಷಿ ಅಂತ ನಾನು ಭಾವಿಸ್ಕೊಳ್ತೇನೆ. ಆರಂಭದಲ್ಲಿ ನಾವೆಲ್ಲರೂ ಕೂಡಿ ಜೈಕಾರ ಹಾಕುವಂತದ್ದು. ಎಷ್ಟು ಜೋರು ಜೈಕಾರ ಹಾಕಬೇಕು ಅಂದ್ರೆ ಈ ಕಡೆ ಬೆಂಗಳೂರಿಗೆ ಕೇಳಬೇಕು, ಆ ಕಡೆ ಬೆಳಗಾವಿಗೆ ಕೇಳಬೇಕು, ಆ ಕಡೆ ಬೀದರ್ಗೂ ಕೇಳಬೇಕು, ಬಳ್ಳಾರಿಗೂ ಕೇಳಬೇಕು, ಚಿತ್ರದುರ್ಗಕ್ಕೂ ಕೇಳಬೇಕು, ಎಲ್ಲ ಕಡೆಗೂ ಕೇಳಬೇಕು. ನೀವೆಲ್ಲರೂ ಜೈಕಾರ ಹಾಕ್ತೀರಿ? ಜೋರಾಗಿ ಜೈಕಾರ ಹಾಕ್ಬೇಕು. ಒಂದೇ ಸಾರಿ ನಿಮ್ಮ ಬಲಗೈಯನ್ನು ಎತ್ತರಿಸಿ ಜೈ ಅನ್ಬೇಕು. ಏ ಈಗಲ್ಲ ಅನ್ಬೇಕಂತ ಹೇಳಿದೆ. ಬಹಳ ಉತ್ಸುಕರಾಗಿ ಬಿಟ್ರಿ ಎಲ್ಲರೂ, ಅಂತ ಭಕ್ತಿ ನಿಮ್ಮದು. ವಿಶ್ವಗುರು ಬಸವಣ್ಣನವರಿಗೆ ನೋಡ್ರಿ ಎಷ್ಟ್ ಚೆನ್ನಾಗಿದೆ ನೋಡ್ರಿ. ಒಂದ್ ಈ ಒಂದ್ ಕೈ ಹತ್ತಿ ಎರಡು ಕೈ ಎತ್ತಿ ಬಿಡುದ್ರಿ ಈಗ. ಹಾ, ನಾನು ಹೇಳ್ತೀನಿ ಹಂಗ ನೀವು ಬರೀ ಜೈ ಅನ್ನೋದು ಅಷ್ಟೇ ಮಾಡ್ರಿ. ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಬಸವಣ್ಣನವರಿಗೆ, ದಾಸೋಹ ಮೂರ್ತಿ ಗುರು ಮಲ್ಲೇಶ್ವರರಿಗೆ, ಬಸವಣ್ಣನವರಿಗೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟಕ್ಕೆ, ವಿಶ್ವಗುರು ಬಸವಣ್ಣನವರಿಗೆ ಸಾರ್ಥಕ ಆಯಿತು. ಚಾಮರಾಜನಗರಕ್ಕೆ ಶರಣು ಶರಣಾರ್ಥಿ. ಇದೀಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಂದಿಗುಂದದ ಪರಮ ಪೂಜ್ಯ.